ಬಿಡುವುದಕ್ಕೂ ಗೊತ್ತುಂಟು, ಉಸಿರು ತೆಗೆಯುವುದಕ್ಕೂ ಗೊತ್ತುಂಟು.
ಈ ಹೊಸಬರಿಗೆ ಸಿಕ್ಕ ಅವಕಾಶದಲ್ಲಿ ಏನನ್ನಾದ್ರೂ ಮಾಡ್ಬೇಕೆನ್ನುವುದಾಗಿ ಹೊರಡುವುದು. ಈ ಹಳಬರ ರಗಳೆ ಮಾತ್ರ ಮುಗಿಯುವುದಿಲ್ಲ ಅಲ್ವೇನ?
ಸುಮ್ಮನಿರ ಹಳಬರು ರಗಳಿಯ ಇವರು
ಹಾ.
ಅವ ಹಾರ್ ಬಿದ್ದಾಗೆ ಬಂದದ್ದು ಕರ್ರತಾಳಲ್ಲ.
ಮತ್ತೆ ಇವ್ರ ಇವ್ರ ತಲೆಯಲ್ಲೆಲ್ಲ ಬೊಬ್ಬೆ ಹುಡುಗರು.
ಅವ್ರಿಗೆ ಎಂತ ಮಾಡುವ, ಅವ್ರಿಗೆ ಪೀಕರ್ಸ್ಲಿಕ್ಕೆ ಬರುವುದಿಲ್ಲ, ಹೀಗೆ ಮಾಡ್ಲಿಕ್ಕೆ ಬರುವುದಿಲ್ಲ.
ಸಾಕು ಮಾಡಿ,
ಆಹಾ ಆಹಾ ಆಹಾ. ನಿಜವಾಗ್ಲೂ ಈ ವರ್ಷ ಈ ಸಮಸ್ಯೆ ಇದ್ದಿತ್ತು ಇಲ್ಲಿ. ಇಲ್ಲಿ ಹಾರು ಬೀಳುವುದು ಯಾರು, ಹಾರು ಬೀಳುವುದು ಯಾರು ಎನ್ನುವುದಾಗಿ. ಅದಕ್ಕೆ ಸರಿಯಾದ ಉತ್ತರ ಇವತ್ತು ಸಿಕ್ತು ಸಿಕ್ತು.
ಆರ್ ಬಿದ್ದ ಅವ ಮೊದಲು ಮಾತಾಡಲಿ, ನೀ ಮತ್ತೆ ಮಾತಾಡೋದಂತದ?
ಅವು ಎರಡು ಉಸಿರು ಬಿಟ್ಕೊಳ್ಳಿ ಅಂತಲೇ ನಾ ಮಾತಾಡ.
ಉಸಿರು ಬಿಡ್ಲಿಕ್ಕೆ ಆಗದೆ ಇದ್ರೆ ಹಾರಾಟ ಮಾಡ್ಲೇಬಾರ್ದು.
ಉಸಿರು ಬಿಡುವುದಕ್ಕೂ ಗೊತ್ತುಂಟು, ಉಸಿರು ತೆಗೆಯುವುದಕ್ಕೂ ಗೊತ್ತುಂಟು.
ಇವ್ರು ಹಾರಾಡುದು ಎಂತ?
ಹಾ,
ಈಗ ಒಂದು ಇಪ್ಪತ್ತು ವರ್ಷದಿಂದ ಈ ಭಟ್ರು ನೋಡ್ಬೇಕಿತ್ತು, ಯಾವ ನಮೂನಿ ಹಾರಾಡುವ ಗೊತ್ತುಂಟ ಈ ಕ್ಷೇತ್ರದಲ್ಲಿ ಅವರೆಲ್ಲ.
ಸುಮ್ಮನೆ ನಿನ್ನ ಭಟ್ರ ಸುದ್ದಿ ಬೇಡ, ಮತ್ತೆ ನಮ್ಗೆ ಆಗುದಿಲ್ಲ ಈಗ. ಹಾ, ಎಂತ ಹೇಳ, ಎಂತ ಹೇಳ್ತೀಯ?
ಏ ಪ್ರಾರ್ಥನಾದವನಿಗೆ ಹೇಗೆ ಮಾತಾಡ್ಬೇಕೆನ್ನುವುದಾಗಿ ಗೊತ್ತಿರ್ಬೇಕಾಗ್ತದೆ.
ಹಾ,
ಹೌದು,
ನಿನಗೆ ಗೊತ್ತಿಲ್ಲ ಯಾವ್ಯಾವ ಸಂದರ್ಭಕ್ಕೆ ಹೇಗೆ ಹೇಗೆ ಮಾತಾಡ್ಬೇಕೆನ್ನುವುದಾಗಿ ಗೊತ್ತಿರುವನನ್ನ ಏನ್ ಹೇಳ್ತಾರೋ ಅದಲ್ಲದೆ ಹೋದ್ರೆ
ಮಾತುಗಾಗ ಕಿವಿ ಕೊರೆಯುವ ತೂತುಗಾಗ.
ಅಷ್ಟೇ ಬಿಡ.
ಏ ಹುಡುಗ,
ಅಷ್ಟೇ ಬೇಡ.
ದೊಡ್ಡವ್ರ ಎದುರುಗಡೆ ಸ್ವರ ಏರ್ಸ್ ಮಾತಾಡ್ಬೇಡ, ಶಾಂತ ಆಗ್ಬೇಕು.
ಅಣ್ಣ, ನಮ್ಗೆ ಶಾ ಶಾಂತ ರೋಡಿಲ್ಲ, ಗೀತಾ ರೋಡಿಲ್ಲ, ಹುಡ್ಕೊಂಡು
ಅದಲ್ಲ ಅದಲ್ಲ, ನನಗೆ ಒಂದು ರೀತಿ ಶಾಂತ ಆಯ್ತು ಈಗ.
ಹೌದು.
ನಾನು ಇಷ್ಟು ವರ್ಷ ಕಾಯ್ತಾ ಇದ್ದೆ, ಬೇರೆ ಹತ್ರ ಕೇಳ್ತಾ ಇದ್ದೆ, ಅಣ್ಣ ಎಂತ ಹೇಳುದು ಎಂತ ಹೇಳುದು ಅಂತ ಕಾಯ್ತಾ ಇದ್ದೆ. ಈ ವರ್ಷ ನೀ ಬಂದೆ, ಈಗ ನೀನೇ ನನ್ನ ಗುರುಗಳು. ಅಣ್ಣ ಒಂದು ಪಟ್ಟಿ ತಗೊಂಡು ಎಲ್ಲ ಬರ್ಕೊಡು, ನಾವು ಕೈಪಟ್ಟಿ ಮಾಡ್ಕೊಂಡು ಹೇಳ್ತಲ್ಲ. ಅರೇ ರೇ ರೇ ಅರೇ ರೇ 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 ರೇ, ನೀವೊಂದು ಏನ್ ತಯಾರಾಗ್ಬಿಟ್ಟು ಆಟ ತಿಂಡಿ
ಹೇಗೆ ಹುಡುಗ
ಹೌದಾ? ನಾನು ನಿನ್ನ ಹಾಗಲ್ಲೋ
ಅಲ್ಲ ಅಲ್ಲ, ಅಂತ ನಿನ್ ತಪ್ಪು ನಿಂದಲ್ಲ, ತಪ್ಪು ನಿಂದಲ್ಲ. ಹೀಗೇ ಹೇಳು ಅಂತ ಹೇಳ್ಕೊಟ್ಟವ ಬಲ್ಬದಿಗಿದ್ರೆ ಅವನು ಸತ್ತೇ ಹೋಗ್ಬೇಕವ.
ಇವನಿಗೆ ಹೀಗೆ ಮಾತಾಡುವಂತ ಹೇಳ್ಕೊಟ್ಟವ ಆ ಭಟ್ರ ಪಕ್ಕದಲ್ಲಿ ನಿಂತ್ಕೊಂಡಿದ್ರೆ ಅವನಿಗೆ ಮರಳ ನಾಯಿ ಕೊಚ್ಚಿ ಸಾಯ್ಬೇಕವ.
ಹ್ಮ್
ಅವ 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 ಹದಿನಾಲ್ಕು ಚಕ್ರದ ಗಾಡಿ ಅಡಿಗೆ ಬಿದ್ದು ಸಾಯ್ಬೇಕವ.
ಅದನ್ನೇ ಓಡಿಸು.
ಅಣ್ಣ.
ಬರ್ಕೊಡು ಮಾರ್ರೆ, ನೀನೇ ನನ್ನ ಗುರು.
ಅಣ್ಣ, ನಿನಗೆ ನಾನು ಗುರು, ನಿನಗೆಲ್ಲ ನಾವೆಲ್ಲ ಎಂತ ಬರ್ಕೊಡುವುದ?
ಹೌದೌದು, ಬರ್ಕೊಡು.
ಇಲ್ಲಿದ್ದು ಎಲ್ಲರಿಗೂ ಬರ್ದು ಕೊಡು ಸಾಮರ್ಥ್ಯ ಅಂತಂದಿದ್ರೆ ಅದು ನಿನಗೆ ಮಾತ್ರ ಎನ್ನುವುದಾಗಿ ನಾವು ಅಭಿಮಾನದಿಂದಲೇ ಹೇಳ್ತೇನೆ.
ಹಾ ನಾ ಹೋದೆ ಈಗ.
ಹೊಡಕಾಕ.
ಸೊಂಟಕ್ಕಾಕದ ಬೇಡ.
ಆದ್ರೆ ನಾವು ಅಡ್ಡಾದಿಡ್ಡಿ ಎಲ್ಲ ಸರಿ ಬೀಳ್ಬೇಕಂದ್ರೆ ಏನ್ ಮಾಡುವ ಹೇಳು?
ಹಾ
ಇಷ್ಟು ವರ್ಷ ನೀ ಬರ್ದಿಟ್ಟದ್ದೇ ಬಿಟ್ರೆ ನಮ್ಮಂತರಿಗೆಲ್ಲ ಹೇಳ್ಕೊಟ್ಟಿದ್ದೀಯ.
ನಾನು ಮಳ್ಳಲ್ಲ, ನಾ ಸರಿ ಇದ್ದವ್ರಿಗೆ ಮಾತ್ರ ಹೇಳ್ಕೊಡ.
ಆದ್ರೂ ಆಯ್ ಇದು ಈ ವರ್ಷ ನಿಮ್ಮ ಅವಸ್ಥೆ ಯಾರಿಗೂ ಬೇಡ ಮಾರ್ರೆ.
ಎಂತ
ಈ ಹುಡ್ರ ಮಕ್ಳ ಹತ್ರ ಎಲ್ಲ ಹೇಳ್ಸೋಣಂಗಾಯ್ತು ನಮ್ಗೆ. ಏ ಹೇಸಿ
ಏ ಹೇಸಿ ಎಂತದಿಲ್ಲ, ನಂಗೆ ಬೇಸರ ಇಲ್ಲ.
ಯಾಕೆ
ಅಯ್ಯೋ, ಪಕ್ಕದಲ್ಲಿದ್ದ ಒಂದು ಹೇಳ್ಸ್ಕೊಳ್ಳೋದು ನೋಡಿದ್ರೆ ಲೆಕ್ಕ ಇಲ್ಲ.
ಇಡೀ ಹೌದು ದಿನ ಹೇಳ್ತಾವ ಸಾಕು.
ಹೇಳಿಕೊಡುವುದಕ್ಕೆ ಒಳ್ಳೆಯ ಮನಸ್ಸು ಬೇಕಾಗ್ತದೆ. ಈ ವರ್ಷ ಬುಡಸತ್ಯ ಸೇವೆಯನ್ನು ತಡದಿಂದ ನಾವೇ ಎಸ್ತುತ್ತೇವೆ. ಯಾರಾದ್ರೂ ತಡೆಯುವ ಗಂಡು ಮಕ್ಕಳಿದ್ರೆ ಬನ್ನಿ ಮುಂದೆ.
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ.
ಬರ್ತೇನೆ. ಹಾ.
ನಾವೇ ಮಾತಾಡೋದು ಕಡಿಮೆ ಮಾಡಿದ್ದೇವೆ, ಪ್ರಸಾದ ಪ್ರದಕ್ಷಿಣೆ.
ಏ ಮಾಂಕು, ಈ ಹೊಸಬರಿಗೆ ಸಿಕ್ಕ ಅವಕಾಶದಲ್ಲಿ ಏನನ್ನಾದ್ರೂ ಮಾಡ್ಬೇಕೆನ್ನುವುದಾಗಿ ಹೊರಡುವುದು.
ವಾ
ಈ ಹಳಬರ ರಗಳೆ ಮಾತ್ರ ಮುಗಿಯುವುದಿಲ್ಲ ಅಲ್ವೇನ?
ಸುಮ್ಮನಿರ.
ಹ,
ಹಳಬ್ರ ರಗಳಿಯ ಏ ಇವರು ಹೊಸಬ್ರಾದಾಗ ಹಳಬ್ರಿಂದ ಅಷ್ಟೇ ರಗಳೆ ಅನುಭವಿಸಿ ಈಗ ಇವರೆಲ್ಲ ಹಳಬ್ರದ್ದು ಗೊತ್ತುಂಟ ನಿಂಗೆ?
ಅದು ಹಾಗೆ ಒಬ್ಬ ವ್ಯಕ್ತಿಗೆ ಸಿಕ್ಕ ಅವಕಾಶದಲ್ಲಿ ಒಳ್ಳೆಯದನ್ನು ಮಾಡುವಂತ ಕಾಲಕ್ಕೆ ಈ ದುಷ್ಟರ ಕಾಟ ಮಾತ್ರ ತಪ್ಪುವುದಿಲ್ಲ ನೋಡು.
ಏ ಅವ್ರು ಯಾರು ಈ ವರ್ಷ ಇಲ್ಲ ಅಂತ ಸುದ್ದಿ ಉಂಟಪ್ಪ.
ಹಾ, ಆ ದುಷ್ಟೆಲ್ಲ ಹೋದ್ರು ಅಂತ ನೀವು ಬಹಳ ಸಂತೋಷದಲ್ಲಿದ್ದೆ. ಯಾಕಂದ್ರೆ ಅವರು ಮೂರ್ನಾಲ್ಕು ದಿನ ನಿಮ್ಗೆ ಭಯಂಕರ ತೊಂದರೆ ಕೊಡ್ತಾ ಇದ್ರು.
ಹೌದು ಮಾರ್ರೆ, ಹೌದು.
ಅದು ಹಾಗಾಗ್ಲಿಲ್ಲ. ಹೋದಯ ಪಿಶಾಚಿ ಅಂತ ಹೇಳಿದ್ರೆ ಬಂದೆ ಗವಾಕ್ಷಿ ಎಂಬ ಹಾಗೆ ಕೆಲವು ಕೆಟ್ಟ ಹುಳುಗಳು ತಯಾರಾಗುತ್ತವೆ ನೋಡು.
ತಯಾರಾಗದೆ ಮತ್ತೇನು, ಗಾಲಿ ಬೇರೆ ಇಲ್ಲುಂಟು.
ಹಾ, ಏಯ್, ಒಂದು ನೀರು ಕೆಸರಾದ್ರೆ ಇದ್ರ ನೀರು ಕೆಸರಾಗ್ತದೆ ಅಷ್ಟೇ.
ಆದರೆ ಕೆಲವೊಮ್ಮೆ ಬರುವುದು ಅನಿವಾರ್ಯ ಅಲ್ವೇನು?
ಆ ಹುಡ್ರ ಮಕ್ಕಳೆಲ್ಲ ಇವ್ರು ನಿಮ್ಗೆ ಹೇಳುದು ಮಾರ್ರೆ.
ಅಲ್ಲ ಅಲ್ಲ ಅಲ್ವಾ, ಇಲ್ಲ ಹಾರು ಬೀಳುವವರು ಯಾರು ಅನ್ನೋ ಸಮಸ್ಯೆ ಇತ್ತು. ಈ ವರ್ಷ ಪರಿಹಾರ ಆಯ್ತು.
ಅವ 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 ಹಾರ್ ಬಿದ್ದಾಗೆ ಬಂದದ್ದು ಕರ್ರತಾಳಲ್ಲ.
ಮತ್ತೆ ಇವ್ರ ಇವ್ರ ತಲೆಯಲ್ಲೆಲ್ಲ ಹುಡುಗ.
ಅವ್ರಿಗೆ ಎಂತ ಮಾಡುವ, ಅವ್ರಿಗೆ ಪೀ ಕಲ್ಸ್ಲಿಕ್ಕೆ ಬರುವುದಿಲ್ಲ, ಹೀಗೆ ಮಾಡ್ಲಿಕ್ಕೆ ಬರುವುದಿಲ್ಲ, ಹಾಗಾಗಿ ಮಾಡುದು ಅವ್ರು.
ತಮ್ಮ ಎಲ್ಲ ನೆನ್ಪಿಟ್ಕೋ, ಕಡೆ ಸಿಗ್ಲಿ.
ಹಾ, ಸಿಟಿ ಕಡೆಗೆ.
ಅದಲ್ಲ, ನನ್ನ ಲೆಕ್ಕ ಇವರು ಇವತ್ತು ಸುತ್ತಾಕ್ತಾರೆ ಮಾಡ್ಕೊಂಡೆ. ನಿಮಗೆ ಇವತ್ತು ಸುತ್ತು ಕಡಿಮೆ ಆಯ್ತಲ್ಲ?
ಎಂತದು, ನಾನು ಇವತ್ತು ಹಾಕಿದ್ದು ಹೆಚ್ಚು, ನಿಮ್ಗೆ ಗೊತ್ತಿಲ್ಲ.
ಓ, ದಿನ ಮತ್ತು ಕಡಿಮೆ ಸುತ್ತು. ಇರ್ಲಿ, ಹಂಗ ಆಯ್ತು. ನನ್ನ ಮನೆ ಕೆಲಸ ಮಾರ ಎಂತ ಜೋರು ಮಾಡ.
ಹಾ, ಕೆಲಸ ಮಾ ಇಷ್ಟೆಲ್ಲ ಮಾಡ್ಲಿಕ್ಕೆ ಆಗ್ತದೆ ನಿನಗೆಲ್ಲ.
ಹೆಣ್ಣಿದ್ರೆ ಹುಡ್ಕೊಡಿ.
ಹೆಣ್ಣ ಹೆಣ್ಣು ನೋಡ್ಬೋದಿತ್ತು, ಆದ್ರೆ ಸುಮ್ಮನೆ ಹೆಣಕ್ಕೆಲ್ಲ ಶೃಂಗಾರ ಯಾಕ? ಬೇರೆ ಕೆಲಸ ಇಲ್ಲ ನಾನು.
ಅಂದ್ರೆ ಈ ವಯಸ್ಸಾದ್ಮೇಲೆ ಮದುವೆ ಯಾಕೆ ಅಂತಲ?
ಗೊತ್ತಾಯ್ತಲ್ಲ ನಿನಗೆ?
ಸುಮ್ಮನಿರಿ, ವಯಸ್ಸಾದ್ಮೇಲೆ ಮದುವೆ ಆಗೋದು ಬಹಳ ಒಳ್ಳೇದು.
ಹಾ, ಅದೇ.
ಏನಾದ್ರು ಸಿಕ್ಕುದು ಒಳ್ಳೆ ಸಿಕ್ತಾ, ಇಷ್ಟು ವರ್ಷ ತಡೆದದಕ್ಕೊಂದು ಒಳ್ಳೆ ಸಿಕ್ತಲ್ಲ ಅನ್ನೋ ಸಮಾಧಾನ.
ಹಾ, ಹ್ಮ್
ಸಿಕ್ಕುದು ಕೆಟ್ಟದೇ ಸಿಕ್ಬಿಡ್ತಾ, ಇನ್ನು ಹೆಚ್ಚು ವರ್ಷ ಅವಳ ಜೊತೆ ಬದುಕು ಕೆಲಸ ಇಲ್ಲಲ್ಲ.
ಹ್ಮ್ ಅನುಮಾನವೇ ಇಲ್ಲ.
ಹ.
ಈ ವರ್ಷವೇ ನೀನು ಊರಿಗೊಂದು ಊಟ, ಗೋಡೆಗೊಂದು ಪಟ ಖಂಡಿತ ಹಾಕ್ತೀನಿ.
ಹ. ನಿಮ್ಮನೆ ಒಂದು ಕೆಲಸಕ್ಕೆ ಜನ ಇಲ್ಲದಂಗೆ ಮಾಡ್ಕೊಳ್ತೀರಿ.
ಯಾರೆಲ್ಲ ಸಿಗ್ತಾರಲ್ಲ, ನೀವು ಒಬ್ಬನೇ ಅಲ್ಲ.
ಬೇರೆ ಮಾಡ್ಕೊಡ್ತೇವೆ ನಾವು.
ಹಣ ಭುಜಂಗ ಹುಡುಕುವ ಹುಡುಕುವ ಹೆಣ್ಣಲ್ಲ.
ಏಯ್!